ಒಂದು ಕಾಡಲ್ಲಿ ಒಂದು ಕೆಂಬೂತ ಹಕ್ಕಿ ಇರುತ್ತೆ. ಆ ಹಕ್ಕಿ ಕಾಡಲ್ಲಿ ಹಾರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಕೆಳಗಡೆ ಒಂದು ಸುಂದರವಾಗಿರೋ ಗಂಡು ನವಿಲು ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಅದ್ರ ಗರಿ ಬಿಚ್ಚಿ ನೃತ್ಯ ಮಾಡ್ತಾ ಇರೋ ಅದರ ಸೌಂದರ್ಯ ನೋಡಿದಾಗ ಕೆಂಬೂತಕ್ಕೂ ಆಸೆ ಆಗುತ್ತೆ, ನಾನು ಈ ಥರ ನವಿಲು ಥರ ಬಣ್ಣ ಬಣ್ಣದ ಪುಕ್ಕಗಳನ್ನೆಲ್ಲ ಹೊಂದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂತ. ಅದು ಹೋಗಿ ನವಿಲು ಹತ್ರ ಕೇಳುತ್ತೆ, ಹೇ ನವಿಲಣ್ಣ, ನೀನೆಷ್ಟು ಸುಂದರವಾಗಿ ಡ್ಯಾನ್ಸ್ ಮಾಡ್ತಾ ಇದೀಯಾ, ನಿನ್ನ ಗರಿಗಳು ಎಷ್ಟು ಬಣ್ಣ ಬಣ್ಣವಾಗಿ ಸೂಪರಾಗಿ ಕಾಣಿಸ್ತಾ ಇದೆ, ಇದೇ ರೀತಿ ಗರಿಗಳು ನನಗೂ ಬೇಕು, ನೀನಲ್ಲಿರೋ ಒಂದಷ್ಟು ಗರಿಗಳನ್ನು ನನಗೆ ಕಿತ್ಕೊಡು, ನಾನು ಅಂಟಿಸ್ಕೊಂಡು ನಿನ್ನಷ್ಟೇ ಸುಂದರವಾಗಿ ಬಿಡ್ತೀನಿ ಅಂತ ಕೇಳುತ್ತೆ. ಆಗ ನವಿಲು ಹೇಳುತ್ತೆ, ಅಯ್ಯೋ ಮುಠಾಳ, ನಿನ್ನ ದೇಹದ ಬಣ್ಣ ನನ್ನ ದೇಹದ ಬಣ್ಣ ತುಂಬ ಡಿಫ್ರೆಂಟ್ ಆಗಿದೆ. ದೇವರು ಎಲ್ಲರನ್ನೂ ವಿಭಿನ್ನವಾಗೇ ಮಾಡಿರೋದು, ಅವರವ್ರ ಸೌಂದರ್ಯನೇ ಅವ್ರವ್ರಿಗೆ ಸೂಕ್ತವಾಗಿದೆ. ಹಾಗಾಗಿ ಬೇಡ, ನನ್ನ ಗರಿಗಳನ್ನ ಕಿತ್ಕೊಂಡು ನೀನು ಅಂಟಿಸ್ಕೊಂಡ್ರೆ ನೀನು ಯಾವತ್ತೂ ನವಿಲಾಗೋದಿಲ್ಲ ಅಂತ ಬುದ್ಧಿವಾದ ಹೇಳುತ್ತೆ. ಆದರೆ ಕೆಂಬೂತ ಕೇಳೋದೇ ಇಲ್ಲ. ನೀನು ಇವಾಗ ಗರಿಗಳನ್ನ ಕೊಡ್ತೀಯೋ ಇಲ್ವೋ ಅಂತ ಹಠ ಹಿಡಿದು ಅಲ್ಲೇ ಕುತ್ಕೊಂಡ್ಬಿಡುತ್ತೆ. ಆಗ ನವಿಲು ಸರಿ ಆಯಿತು ಬಿಡು ಅಂಥೇಳಿ ತನ್ನಲ್ಲಿದ್ದ ಒಂದಷ್ಟು ಗರಿಗಳನ್ನು ಕಿತ್ತು ಅದಕ್ಕೆ ಕೊಡುತ್ತೆ. ಆಗ ಆ ಕೆಂಬೂತ ತುಂಬ ಖುಷಿಯಿಂದ ಕುಣಿದಾಡ್ಕೊಂಡು ಮೈಗೆಲ್ಲ ಆ ನವಿಲು ಗರಿಗಳನ್ನ ಅಂಟಿಸ್ಕೊಂಡ್ಬಿಡುತ್ತೆ. ಅಂಟಿಸ್ಕೊಂಡು ನದಿಯಲ್ಲಿ ತನ್ನ ಬಿಂಬ ನೋಡ್ಕೊಳ್ಳುತ್ತೆ. ಓಹ್, ನಾನು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದ್ದೀನಲ್ಲ, ನಾನು ನವಿಲಾಗ್ಬಿಟ್ಟೆ ಅಂತ ಗರ್ವದಿಂದ ಬೀಗ್ತಾ ಇರುತ್ತೆ. ಕಾಡಿನ ಸುತ್ತ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೋಗುತ್ತೆ. ಕಾಡೆಲ್ಲ ರೌಂಡ್ ಹಾಕ್ಕೊಂಡಾಗ ಎಲ್ಲ ಪ್ರಾಣಿಗಳು ಇದನ್ನು ತುಂಬ ವಿಚಿತ್ರವಾಗಿ ನೋಡ್ತಾ ಇರುತ್ತೆ. ಇದೇನಪ್ಪ, ಇದ್ರ ದೇಹಕ್ಕೆ ನವಿಲು ಪುಕ್ಕಗಳನ್ನೆಲ್ಲ ಅಂಟಿಸ್ಕೊಂಡು ಈ ರೀತಿ ವಿಚಿತ್ರವಾಗಿ ವರ್ತಿಸ್ತಾ ಇದೆ ಈ ಪಕ್ಷಿ ಅಂತ ಈ ಎಲ್ಲ ಪ್ರಾಣಿಗಳು ಅದನ್ನು ನೋಡಿ ನೋಡಿ ನಗೋಕ್ಕೆ ಶುರು ಮಾಡ್ತವೆ. ಎಲ್ಲ ಪ್ರಾಣಿಗಳು ಅದನ್ನು ಗೇಲಿ ಮಾಡ್ತಾ ಇದ್ದಾಗ ಅದಕ್ಕೆ ತುಂಬಾ ಬೇಜಾರಾಗೋಕ್ಕೆ ಶುರುವಾಗುತ್ತೆ. ಅದು ಅಳ್ತಾ ಕೂತಿರುತ್ತೆ. ಅಳ್ತಾ ಕೂತಿದ್ದಾಗಲೂ ಅದಕ್ಕೆ ಯಾರೂ ಸಮಾಧಾನ ಮಾಡೋದಕ್ಕೆ ಬರೋದೇ ಇಲ್ಲ. ದೂರದಲ್ಲಿ ನಿಂತು ಎಲ್ಲ ಪ್ರಾಣಿಗಳು ಪಕ್ಷಿಗಳು ಎಲ್ಲ ನಗ್ತಾ ಇರ್ತವೆ. ಅದು ಕಡೆಗೆ ಹತ್ಕೊಂಡು ಹೋಗಿ ನವಿಲುಗಳ ಗುಂಪಲ್ಲಿ ಸೇರ್ಕೊಳ್ಳೋಕೆ ಹೋಗುತ್ತೆ. ನಾನು ನವಿಲು ನೋಡಿ ನನ್ನನ್ನು ನಿಮ್ಮ ಗ್ರೂಪಲ್ಲಿ ಸೇರಿಸ್ಕೊಳ್ಳಿ ಅಂತ ಹೋಗುತ್ತೆ. ಆಗ ನವಿಲುಗಳೆಲ್ಲ ಬಿದ್ದು ಬಿದ್ದು ನಗೋಕ್ಕೆ ಶುರು ಮಾಡ್ತವೆ. ನೀನು ನವಿಲಂತ ಅಂದ್ಕೊಂಡ್ಬಿಟ್ಟಿದ್ಯಾ, ಪುಕ್ಕ ಅಂಟಿಸ್ಕೊಂಡಿದ್ದ ತಕ್ಷಣ ನಿನ್ನ ರೂಪ ಬದಲಾಗೋಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ಯಾ, ನೀನು ಯಾವತ್ತಿದ್ರೂ ಕೆಂಬೂತಾನೆ, ಹೋಗು, ನೀನು ನಮ್ಮ ಗ್ರೂಪಲ್ಲಿ ಸೇರ್ಕೋಬೇಡ ಅಂತ ನವಿಲುಗಳೆಲ್ಲ ಅದನ್ನು ಆ ಗುಂಪಿಂದ ಆಚೆ ಹಾಕ್ಬಿಡ್ತವೆ. ಆಗ ಮತ್ತೆ ಅದು ಬೇಜಾರಿಂದ ತನ್ನ ಹಳೆ ಕೆಂಬೂತಗಳ ಗುಂಪಿಗೆ ಹೋಗುತ್ತೆ. ಕೆಂಬೂತಗಳ ಹತ್ರ ಹೋಗಿ, ನಾನು ನಿಮ್ಮ ಕೆಂಬೂತ ಬಂದಿದ್ದೀನಿ, ನನ್ನ ನಿಮ್ಮ ಗುಂಪಿಗೆ ಸೇರಿಸ್ಕೊಳ್ಳಿ ಅಂತ ಕೇಳ್ಕೊಳ್ಳುತ್ತೆ. ಆಗ ಅವೆಲ್ಲ ನಿನ್ನ ಮೈ ಬಣ್ಣ ಬೇರೆ ಥರ ಇದೆ, ಇನ್ನು ಯಾವತ್ತೂ ನಾವು ನಮ್ಮ ಗುಂಪಿಗೆ ಸೇರಿಸ್ಕೊಳ್ಳೋದಿಲ್ಲ, ಇಲ್ಲಿಂದ ಹೊರಟೋಗು ಅಂತ ಹೇಳ್ತವೆ.
ಆದರೆ ಅದು ನಾನು ಹೋಗೋದೇ ಇಲ್ಲ, ನಾನು ಕೆಂಬೂತಾನೆ ಅಂತ ಅಲ್ಲಿ ಬಂದು ಸೇರ್ಕೊಳ್ಳೋಕೆ ಬರುತ್ತೆ. ಆಗ ಅವೆಲ್ಲವೂ ಗಲಾಟೆ ಮಾಡಿ ಅದನ್ನು ಹೊರಗಡೆ ಹಾಕ್ಬಿಡ್ತವೆ. ಅದು ಬೇಜಾರಿಂದ ಆ ಗುಂಪಿಗೂ ಹೋಗೋಕ್ಕಾಗದೆ ಈ ಗುಂಪಿಗೂ ಹೋಗೋಕ್ಕಾಗದೆ ಮಧ್ಯದಲ್ಲಿ ಕೂತು ದುಃಖ ಪಡ್ತಾ ಇರುತ್ತೆ. ನಾನು ಯಾವತ್ತಿದ್ರೂ ನವಿಲಾಗೋದಕ್ಕಾಗಲ್ಲ, ನಾನಿದ್ದಾಗೆ ನಾನಿದ್ದಿದ್ದರೆ ನನಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಅದು ಆವಾಗ ಬುದ್ಧಿ ಕಲ್ತ್ಕೊಳ್ಳುತ್ತೆ. ತನ್ನೆಲ್ಲ ನವಿಲು ಅಂಟಿಸ್ಕೊಂಡಿರುತ್ತಲ್ಲ ನವಿಲು ಪುಕ್ಕಗಳು, ಅದನ್ನೆಲ್ಲ ಕಿತ್ತಾಕ್ಬಿಟ್ಟು ಮತ್ತೆ ಸ್ನಾನ ಮಾಡಿ ತನ್ನ ಒರಿಜಿನಲ್ ಬಣ್ಣಕ್ಕೆ ಬಂದು ಮತ್ತೆ ಓಡಿ ಹೋಗಿ ತನ್ನ ಕೆಂಬೂತಗಳ ಗುಂಪಿಗೆ ಸೇರಿಕೊಳ್ಳುತ್ತೆ. ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ಬೇರೆ ಯಾವುದೇ ವ್ಯಕ್ತಿನ ನೋಡಿದಾಗ ನಾನು ಅವ್ರ ಥರ ಆಗ್ಬಿಡಬೇಕು, ನಾನು ಅವ್ರ ಥರನೇ ಮಾಡಿಬಿಡ್ಬೇಕು ಅಂತ ನಾವು ಅನ್ಕೋತಾ ಇರ್ತೀವಲ್ಲ, ಅದು ತಪ್ಪು. ನಾವು ಯಾವತ್ತಿದ್ರೂ ನಮ್ಮ ಥರನೇ ಇರಬೇಕು. ದೇವರು ನಮಗೊಂದು ಪಾತ್ರನ ಕೊಟ್ಟಿರ್ತಾನೆ, ಆ ಪಾತ್ರನ ನಮ್ಮಷ್ಟು ಚೆನ್ನಾಗಿ ಯಾರೂ ನಿಭಾಯಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾವತ್ತೂ ನೀವು ನೀವಾಗಿರಿ, ನೀವೇನೇ ಮಾಡಿದ್ರೂ ನಿಮ್ಮದೇ ಓನ್ ಸ್ಟೈಲಲ್ಲಿ ಮಾಡಿ. ಈ ಕತೆ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Kinnaraloka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.